ನನ್ನೆಲ್ಲ ಪ್ರೀತಿಯ ಪ್ರೇಕ್ಷಕ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಗೋಕುಲರಾಜ್ ಮಾಡೋ ಹೃದಯಪೂರ್ವಕವಾದ ನಮಸ್ಕಾರಗಳು. ಬಂಧುಗಳೇ, ಇವತ್ತ ನಾನು ನಿಮ್ಗೆ ಹೇಳಕ್ ಬಂದಿರೋ ವಿಷಯ ಏನು ಅಂತಂದ್ರೆ, ನನ್ನ ಆತ್ಮೀಯ ಸಹೋದರರು ಹಾಗೂ ನಮ್ಮ ಚೆನ್ನಾಪುರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀ ಅಶೋಕ್ ಹೊಸಮನಿ ಅವರು ಹೊಸದಾಗಿ ಒಂದು ಫೌಂಡೇಶನ್ ಸ್ಥಾಪನೆ ಮಾಡ್ಯಾರ. ಅದರ ಹೆಸರು ಏನು ಅಂತಂದ್ರೆ ಪರಿಶ್ರಮ ಫೌಂಡೇಶನ್ ಅಂತ ಹೇಳಿ. ಈಗಾಗಲೇ ಈ ಪರಿಶ್ರಮ ಫೌಂಡೇಶನ್ ಮೂಲಕ ನಮ್ಮ ಸುತ್ತಮುತ್ತಲು ಇರತಕ್ಕಂತಹ ಆ ಚೆನ್ನಾಪುರ ಆಗಿರ್ಬೋದು, ಚೌರ್ಗುಡ್ಡ ಆಗಿರ್ಬೋದು, ರಾಮಾಪುರ ಆಗಿರ್ಬೋದು, ಆ ಅಂಚಿಟಗೇರಿ, ತಿಮ್ಸಾಗರ, ರಾಯನಾಳ, ಹೀಗೆ ಹಲವಾರು ಹಳ್ಳಿಗಳಲ್ಲಿ ತಮ್ಮ ಸೇವಾ ಕಾರ್ಯಗಳನ್ನ ಮಾಡಿದ್ದಾರೆ, ಸ್ವಚ್ಛತಾ ಕಾರ್ಯಗಳನ್ನ ಮಾಡಿದ್ದಾರೆ. ಈ ಎಲ್ಲಾ ಸೇವಾ ಕಾರ್ಯಗಳನ್ನ ತಾವುಗಳು ವೀಕ್ಷಣೆ ಮಾಡಬೇಕು ಅಂತಂದ್ರೆ ಆ ಯೂಟ್ಯೂಬ್ ಚಾನಲ್ಗೆ ಹೋಗಿ ಪರಿಶ್ರಮ ಫೌಂಡೇಶನ್ ಅಂತ ಹೇಳಿ ಟೈಪ್ ಮಾಡಿದ್ರೆ ನಿಮ್ಗೆ ಪರಿಶ್ರಮ ಫೌಂಡೇಶನ್ ಚಾನಲ್ ಸಿಗ್ತೈತಿ. ಅಲ್ಲಿ ಈಗಾಗಲೇ ಆಗಿರ್ತಕ್ಕಂಥ ಸೇವಾ ಕಾರ್ಯಗಳನ್ನ ನೀವು ವೀಕ್ಷಣೆ ಮಾಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅಲ್ಲಿ ಹಂಚ್ಕೋಬಹುದು. ಅದರ ಜೊತೆಗೆ ಈ ಚಾನಲ್ನ ದಯಮಾಡಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಕಾರಣ ಏನು ಅಂತಂದ್ರೆ, ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಒಂದು ಪ್ರೇರಣೆ ಕೊಡ್ತೈತಿ, ಮತ್ತು ನಿಮ್ಮ ಒಂದು ಶೇರು ಬೇರೆಯವ್ರು ನೋಡಿದವ್ರಿಗೂ ಕೂಡ ಕೆಲಸ ಮಾಡೋದಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥ ಒಂದು ಮನೋಭಾವನೆ ಇಟ್ಕೊಂಡು ಈ ಪರಿಶ್ರಮ ಫೌಂಡೇಶನ್ ಸ್ಥಾಪನೆ ಆಗಿದೆ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಬೆಂಬಲ ಅವ್ರ ಮೇಲೆ ಇರಲಿ, ನಿಮ್ಮ ಸಹಕಾರ ಇರಲಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.